ತಾಯಿ ಭುವನೇಶ್ವರಿ ರಾಜರಾಜೇಶ್ವರಿಯ ಶ್ರೀಚರಣಗಳಲ್ಲಿ ಗೌರವ ಆದರದ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸ್ತಾ, ಬಹಳ ಮುಖ್ಯವಾಗಿ ಈ ರಬಕವಿ ಬನಹಟ್ಟಿ ಈ ತಾಲೂಕಾ ಕೇಂದ್ರದಲ್ಲಿ ಪ್ರಪ್ರಥಮವಾಗಿ ನಾವು ತಾಯಿ ಭುವನೇಶ್ವರಿ ತೇರನ್ನು ಹೇಳ್ತಾ ಇದ್ವಿ, ಕನ್ನಡ ರಥೋತ್ಸವ. ಹಾಗೆ ನೋಡಿದ್ರೆ ನಮಗೆ 365 ದಿವಸ ಕೂಡ ರಥೋತ್ಸವ, ನಮ್ಮ 365 ದಿವಸ ಕೂಡ ನಿತ್ಯೋತ್ಸವನೇ ನಮಗೆ. ಹಾಗಾಗಿ ಈ 8 ಕೋಟಿ ಕನ್ನಡಿಗರು, 8 ಕೋಟಿ ಕನ್ನಡಿಗರಿರುವಾಗ ಕನ್ನಡಕ್ಕೆ ಅಳಿವಿನ ಪ್ರಶ್ನೆ ಇಲ್ಲವೇ ಇಲ್ಲ. ಅದೇನಿದ್ರೆ ಬೆಳೆಯುವಂಥ ಪ್ರಶ್ನೆ. ಬೇಂದ್ರೆ ಹೇಳುವ ಹಾಗೆ ಒಂದೇ ಒಂದೇ ಕನ್ನಡ ಒಂದೇ, ಜಗದ ಏಳಿಗೆ ಆಗುವುದಿದೆ ಅದು ಕನ್ನಡದಿಂದೇ ಅನ್ನೋದನ್ನ ನೆನಪಿಸಿಕೊಳ್ತಾ, ಎಲ್ಲಾದರೂ ಎಂತಾದರೂ ಎಂದೆಂದೂ ನೀ ಕನ್ನಡವಾಗಿರು ಅನ್ನುವ ಕುವೆಂಪು ಘೋಷವಾಕ್ಯವನ್ನ ಹೇಳ್ತಾ, ಹಚ್ಚೆವು ಕನ್ನಡ ದೀಪ ಕರುನಾಡ ದೀಪ ಅನ್ನುವ ಮಾಂಗಲ್ಯ ಗೀತೆಯನ್ನು ಕೂಡ ಈ ಸಂದರ್ಭದೊಳಗ ನೆನಪು ಮಾಡಿಕೊಳ್ತಾನೆ. ಬಹಳ ಮುಖ್ಯವಾಗಿ ಹೆಸರು ಬಾಗಲಕೋಟೆ ಇದೆ, ಅವರು ತಾಲೂಕಾ ಸಮ್ಮೇಳನದ ಅಧ್ಯಕ್ಷರಾಗ್ಯಾರ, ಅವರು ಜಿಲ್ಲಾಧ್ಯಕ್ಷ ಆಗಬೇಕು ಅಂತೇಳಿ ತಮ್ಮೆಲ್ಲರ ಮುಖಾಂತರ ನಾನು ಆಗ್ರಹಿಸ್ತಾ ಇದ್ದೀನಿ. ಜ್ವರ ಚಪ್ಪಾಳೆ ತಟ್ಟುವ ಮುಖಾಂತರ. ಬಾಲ್ಕನಿ ಎಲ್ಲ ಖಾಲಿ ಇದ್ರೂ ಪರವಾಗಿಲ್ಲ, ಕೆಳಗಡೆ ಇದ್ದೀರಲ್ಲ ತಾವೆಲ್ಲ, ಜ್ವರ ಚಪ್ಪಾಳೆ ತಟ್ಟುವ ಮುಖಾಂತರ ನಾವು ಬಾಗಲಕೋಟೆ ಸರ್ನ, ಡಿ ಬಾಗಲಕೋಟೆ ಸರ್ನ ಅಭಿನಂದಿಸೋಣ. ಬಹಳ ಮುಖ್ಯವಾಗಿ ಶಿವಾನಂದ ಆಶಾಳ್ ಅವರು ಒಂದು ರೀತಿ ನಿನ್ನೆ ಈ ಇದ್ರೆ 2020 ಮ್ಯಾಚ್ ಒಳಗ ರೋಹಿತ್ ಶರ್ಮಾ 34 ಬಾಲ್ನಾಗ 60 ರನ್ ಹೊಡೆದಂಗ ಇಡೀ ಎಲ್ಲ ಕವರ್ ಮಾಡಿಬಿಟ್ರು. ಯಾಕಂದ್ರೆ ಒಂದು ಅಂಶ ನಾನು ಸ್ಪಷ್ಟಪಡಿಸ್ತೀನಿ, 12:30ಕ್ಕೆ ನಮ್ಮ ಗೋಷ್ಠಿ ಚಾಲೂ ಆಗಬೇಕಾಗಿತ್ತು, ಆದ್ರೆ ನಮ್ಮ ಗೋಷ್ಠಿಗೆ ಪಾಳೆಗೆ ಬಂದದ್ದು 3:10 ನಿಮಿಷಕ್ಕೆ. ಹೀಗಾಗಿ ನೀವೆಲ್ಲ ಟೈಮ್ ಆಗೈತಿ ಟೈಮ್ ಆಗೈತಿ ಅಂತೀರಿ, ಅವ್ರು 10 ನಿಮಿಷ ಕೂಡ ಮಾತಾಡಕ್ಕೆ ಸಿಕ್ಕಿಲ್ಲ. 10 ನಿಮಿಷ ಆದ ಬಳಿಕ 12 ನಿಮಿಷಕ್ಕೊಂದು ಚೀಟಿ, 15 ನಿಮಿಷಕ್ಕೊಂದು ಚೀಟಿ ಕೊಟ್ಟಿದ್ರಿ, 15 ನಿಮಿಷ ಅವ್ರು ಮುಗಿಸ್ಯಾರ. ಅದಕ್ಕಾಗಿ ಆ ಮುಗಿಸಿಂತವ್ರಿಗೆ ಮೊದಲ ಜೋರ ಚಪ್ಪಾಳೆ ತಟ್ಟಬೇಕು. ಯಾಕಂದ್ರೆ ಅವ್ರು ಒಬ್ಬೊಬ್ಬರು ಮಾತಾಡಿದರೆ ಒಂದೊಂದು PhD ಆಗುವಂಥ ವಿಷಯ ಇದೆ, ಅದು ಅಷ್ಟು ಅದ್ಭುತವಾದ ವಿಷಯ. ಹಾಗೆ ಇದು ಆ್ಯಕ್ಚುಲಿ ಸಭೆ ಇನ್ನಷ್ಟು ಕೊಡಬೇಕಾಗಿತ್ತು. ಸಿದ್ದರಾಜ್ ಪೂಜಾರಿ ಸರ್ ಹೇಳ್ತಾ ಇದ್ರು ಇನ್ನೊಂದಿಷ್ಟು ಹೆಸರು ಉಳಿದು ಅಂತ, ಇನ್ನೊಂದಿಷ್ಟಲ್ಲ ಇನ್ನೂ ಭಾಳ ಉಳ್ದಾವ, ಹೇಳಿದಕ್ಕಿಂತ ಉಳಿದದ್ದು ಭಾಳ ಒಂಥರ ಬರ್ಪ ನೀರಾಗ ಮುನಿದಂಗ ಮ್ಯಾಗ ಒಂದು 30% ಕಾಣ್ತದೆ, 70% ಕೆಳಗೆ ಇದೆ. ಯಾಕಂದ್ರೆ ತಪ್ಪು ಅವರಲ್ಲ, ಅವರ ಮೀನಾಕ್ಷಿ ಮಂಡಿ ಮೇಡಮ್ ಅವರು ಒಂದು ಪುಸ್ತಕ ಆಗೋದು ಒಂದು 400 ಪುಟ ಪುಸ್ತಕ ಆಗೋದು ದೊಡ್ಡ ಹೊತ್ತಿಗೆ ಐತಿ. ಕೊಡ್ತೀನಿ ನಾನು ಒಂದು ಬೇಕಂತಲೇ ಪ್ರಸ್ತಾಪ ಮಾಡ್ತೀನಿ. ಯಾಕಂದ್ರೆ ಈ ಮಂಗಳೂರಿಗೆ ಹೋದ್ರೆ ಈ ಯಕ್ಷಗಾನ ಅಕಾಡೆಮಿ ತಮ್ಮದೊಂದು ಅಕಾಡೆಮಿ ಮಾಡ್ಕೊಂಡ್ರು ಅವರು. ಮೈಸೂರು ಬೆಂಗಳೂರು ಎಲ್ಲ ಪ್ರಶಸ್ತಿ ಅವ್ರು ಹೊಡ್ಕೊಳ್ತಾರೆ. ನಮಗೆ ಈ ನಮ್ಮ ಶಾಸಕರು ಎಷ್ಟು ಪ್ರಶಸ್ತಿ ತಂದು ಕೊಟ್ಟಾರ? ಯಾಕಂದ್ರೆ ಅವು ಯಾರಿಗೆ ಸಿಗೋದೇ ಇಲ್ಲ. ಅಕಾಡೆಮಿ ಪ್ರಶಸ್ತಿ ಬಂದಿದಾವ ಅಥವಾ ಸಾಹಿತ್ಯ ಅಕಾಡೆಮಿ ಮೆಂಬರ್ ಬಿಡ್ರಿ, ಅಧ್ಯಕ್ಷರು ಯಾರಾಗ್ಯಾರ? ಸಂಗೀತ ನಾಟಕ ಅಕಾಡೆಮಿ ಅಧ್ಯಕ್ಷರು ಯಾರಾಗ್ಯಾರ? ಗಡಿ ಪ್ರಾಧಿಕಾರದ ಅಧ್ಯಕ್ಷರು ಯಾರಾಗ್ಯಾರ? ಅಥವಾ ಅನುವಾದ ಅಕಾಡೆಮಿ ಅಧ್ಯಕ್ಷರು ಯಾರಾಗ್ಯಾರ? ನಾಟಕ ಅಕಾಡೆಮಿ ಅಧ್ಯಕ್ಷರು ಯಾರಾಗ್ಯಾರ? ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರು ಯಾರಾಗ್ಯಾರ? ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು ಯಾರಾಗ್ಯಾರ? ಒಬ್ಬರೇ ಅದಾರ? ನಾವು ಸದಸ್ಯರನ್ನು ಬೇಡ್ಕೊಳ್ತೀವಿ, ನಾವು ಇನ್ಮ್ಯಾಗ ಬೇಡಬೇಕು, ಅಧ್ಯಕ್ಷತೆ ಕೊಡ ಅಂತ ಕೇಳಬೇಕು. ಅಂದ್ರೆ ಅಧ್ಯಕ್ಷತೆ ಅಂತ ಕೇಳಿದ್ರೆ ಕೊನೆ ಪಕ್ಷ ಸದಸ್ಯತ್ವ ಸಿಗ್ತಾವೇನೋ ಅಂತ ಗಮನಿಸ್ಬೇಕು ನಾವೆಲ್ಲ. ಅದು ಬೆಂಗಳೂರ ಎಷ್ಟು ಒಟ್ಟು ಪ್ರಶಸ್ತಿ ತಗೊಂಡ್ರ ಅದ್ರಾಗ 70 ಪ್ರಶಸ್ತಿ ಇದ್ರೆ 40 ಪ್ರಶಸ್ತಿ ಬೆಂಗಳೂರಾಗ ಇರ್ತಾವ, ಇನ್ನು 20 ಪ್ರಶಸ್ತಿ ಮಂಗಳೂರಾಗ ಇರ್ತಾವ. ಇನ್ನು ಉಳಿದ ಬ್ರೆಡ್ ಹಂಚಿರೋದಾಗ ಅಲ್ಲೊಂದು ಇಲ್ಲೊಂದು. ಇನ್ನು ಉತ್ತರ ಕರ್ನಾಟಕ ಅಂತ ಹೇಳಿ ಭಾಳ ದೊಡ್ಡ ಕೂಗಿ ಎಬ್ಸಿದ್ರೆ ಧಾರವಾಡ ಹೋಬಳಿನ ಉತ್ತರ ಕರ್ನಾಟಕ ಆಗಿಬಿಡ್ತೈತೆ ಅವು. ಇಲ್ಲಿ ಬಾಗಲಕೋಟೆ ಆಗಲಿ, ಬಿಜಾಪುರ ಆಗಲಿ, ಅಥವಾ ಬಳ್ಳಾರಿ ಆಗಲಿ, ಗುಲ್ಬರ್ಗ ಆಗಲಿ, ರಾಯಚೂರು ಆಗಲಿ, ಬೀದರ್ ಆಗಲಿ, ಯಾದಗಿರಿ ಆಗಲಿ, ಯಾವುದು ಕಾಣೋದಿಲ್ಲ ಅವರಿಗೆ. ಇನ್ನು ಬಾಗಲಕೋಟೆ.